ಶಿವು ಬಾ ಶಿವು, ಕಾಪಾಡು. ಎಲ್ಲರೂ ಸೇರ್ಕೊಂಡು ನನ್ನ ಕಣ್ಣು ಕಿಡ್ನಿ ಎಲ್ಲ ಕಿತ್ಕೊತವ್ರೆ ಶಿವು.
ಅಲ್ಲ ಚಿಕ್ಕಮ್ಮ, ಏನಿದೆಲ್ಲ? ಅಲ್ಲೇ ನಿಮಗೆ ಗೊತ್ತಿಲ್ದಂಗೆ ಹೆಂಗೆ ಕಿತ್ಕೊಳಕ್ ಸಾಧ್ಯ? ಏನು ನಡೀತೈತಿಲ್ಲಿ ಅಂತ? ಹಾಂ.
ಮೋಸ ಮಾಡಿ ಇಲ್ಲಿ ಕರ್ಕೊಂಬಂದ್ಬಿಟ್ರು ಶಿವು. ಮೋಸ ಮಾಡಿ ಕರ್ಕೊಬಂದು ನನ್ನ ಕಣ್ಣು ಕಿಡ್ನಿ ಎಲ್ಲ ಕಿತ್ಕೊತವ್ರೆ ಶಿವು.
ಆಡಿದ ಮಾತೆಲ್ಲ ಕೇಳಿಸ್ಕೊಂಡಿದ್ದೀನಿ ನಾನು. ಪೊಲೀಸು ಇನ್ನೇನು ಬಂದರು, ಏನು ಏನು ಅನ್ಕೊಂಡಿದ್ದೀರ ನೀವು? ಹಾಂ, ಒಬ್ರು ಜೀವ ಅಂದರೆ ನಿಮಗೆ ಎಲ್ಲ ತಮಾಷೆನಾ? ಗೀತಾ, ಎಷ್ಟೇ ಆದರೂ ಅವ್ರು ನಿಮ್ಮ ಅಮ್ಮ. ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ನಂಗೆ ಗೊತ್ತೇ, ನಮ್ಮ ಯಾರೂ ಅನ್ಕೊಂಡಿರ್ಲಿಲ್ಲ. ನಾಚಿಕೆ ಆಗಬೇಕು ನಿಂಗೆ. ತಾತ, ಯಾಕೆ ತಾತ ಹೊಡಿತಿದ್ದೆ ನಿಂಗೆ ನೀನು? ಯಾಕೆ ತಾತ ಮಾಡಿದಲ್ಲೇ? ಚೊಚ್ಚ ಸಾಯಿಸ್ಬಿಡ್ತೀನಿ ಬಡ್ಡಿ ಮಗನೇ ನಿನ್ನ. ಏನ್ಲ ಏನ್ಲ ನೀ ಮಾಡ್ತಾರೆ ಕೆಲಸ ನೀನು? ಹಾಂ, ಅಲ್ಲೇ ನೀನು ಇಂಥ ಕೆಲಸ ಮಾಡ್ತೀನಿ ಅಂತ ಗೊತ್ತಿದ್ರೆ ನನ್ನ ಮಗನೇ ನಿನ್ನ ಯಾವಾಗಲೂ ಸಾಯ್ಸಾಕ್ಬಿಡ್ತಿದ್ದೆ. ನನ್ನ ಮಗಳು ಇಂಥ ಬುದ್ಧಿ ಹೇಳ್ಕೊಟ್ಟಿರೋದು ನಿಂಗೆ. ಹಾಂ, ಇಂಥ ಕಿತ್ತೋದ್ ಕೆಲಸ ಮಾಡಕ್ಕೆ ಇಳ್ದಿದ್ದಲ್ಲ ನೀನು. ಅದುವೇ ಚಂದ್ರಮ್ಮನೇ, ನಿನ್ನ ಗ್ರಾಸರ ಕೆಟ್ಟೈತೆ ಕಣ್ಲ ಮುಂಡೆ ಮಗನೇ. ನಿಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಂಬಿ ಹಿಂದ್ಗಡೆ ಮುದ್ದೆ ಮುರಿದ್ರೆ ಬುದ್ಧಿ ಕಲಿಯೋದು ನೀನು. ಹ್ಞೂ ಶಿವಪ್ಪ, ಮೊದಲು ನನ್ನ ಮಗನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಹಾಂ ತಿಕ್ಕ ಹೊಡ್ದೋಕ ತಕ ಹೊಡ್ಸ್ರಿ ಇವನ್ನ. ಏನೇನೋ ಮಾತಾಡ್ಬೇಡ, ನಾ ಏನೂ ಮಾಡಿಲ್ಲ. ಓ, ನಾನೇ ಕಂಬಿಂದ ಹೋಗ್ಬೇಕು, ನಾನೇ ಜೈಲ್ಗೆ ಹೋಗ್ಬೇಕು? ನಾನು ಎಲ್ಗೆ ಹೋಗಲ್ಲ. ಯಾಕೆ? ಅತ್ತನೇ ಸೈನ್ ಮಾಡಿತ್ತು, ಅದಕ್ಕೆಲ್ಲ ಕಣ್ಣು ಕಿಣ್ಣಿ ಎಲ್ಲ ಕಿತ್ಕೊಳ್ಳಿ ಅಂತ.
ಶಿವು, ಇಲ್ಲ ಶಿವು, ಏನೋ ಒಂದು 10-20 ಪೇಪರಿಗೆ ಯಾಬಿಟ್ಟು ಅದು ಒತ್ತಿಸ್ಕೊಂಡೆ. ಅವೆಲ್ಲ ಕಣ್ಣು ಕಿಡ್ನಿ ಕಿತ್ಕೊಳ್ಳು ಅಂತ ನಂಗೆ ಗೊತ್ತಿರ್ಲಿಲ್ಲ ಶಿವು. ನನಗಿಂತ ಮೋಸ ಮಾಡ್ತಾರೆ ನೋಡು ಶಿವು.
ಏನ್ಲ ಇದು, ಏನ್ಲ ಇದು? ಉಂಡೆ ಮಗನೇ, ಯಾಕ್ರೋ ಯಾಕ್ರೋ ನಮ್ಗೆ ಒಟ್ಟು ಉರಿಸ್ತೀರೇ? ನನ್ನ ಹೆಣ್ಣು ಮಕ್ಕಳು ಅಂತ ಚೆನ್ನಾಗಿ ಬುದ್ಧಿ ಕಲ್ತು ಬಾಳ್ಮೆ ಮಾಡಿರುವು. ಅವಳ ಮಕ್ಕಳಾಗಿ ನೀ ನನ್ನ ಮಗನೇ, ನೀನು ಇಂಥ ಬುದ್ಧಿ ಕಲ್ತು ಇಂಥ ಕಿತ್ತೋದ್ ಕೆಲಸ ಮಾಡ್ತಿದ್ದಿಲ್ಲ. ಹಾಂ, ಎಲ್ಲರಿಗೂ ಕೆಟ್ಟ ಹೆಸರು. ಪಾಪ ಲೋಕ್ಸ್ಮವನ್ ಗಂಡ ಹಾಂ ಕೆಲಸ ಕೊಡಿಸ್ತಾ ನಿಂಗೆ. ಅವ್ನು ಕೆಲಸ ಕೊಡಿಸಿ ಒಳ್ಳೆ ಕಡೆ ಹೆಂಗೋ ಬೆಂಗಳೂರಿನಾಗೆ ಜೀವನ ಮಾಡ್ಕೊಂಡಿರ್ತಾನೆ ಅಂತ ನಾವು ಅನ್ಕೊಂಡ್ರೆ, ನೀನು ಇಂಥ ಕಿತ್ತೋದ್ ಕೆಲಸ ಮಾಡ್ತಿದ್ದಲ್ಲ ನೀನು. ಏನ್ಲ ಮಾಡಬೇಕು ನೀನೇ? ಏನ್ಲ ಮಾಡಬೇಕು ಮುಂಡೆ ಮಗನ ನೀನ? ಹೋಗು ಹೋಗು, ಪೊಲೀಸ್ನವ್ರು ಬರ್ತಾರೆ, ಹಿಡ್ಕೊಂಡು ಹೋಗಿ ನಿಂಗೆ ಸರಿಯಾಗಿ ಮಾಡ್ತಾರೆ ಮಗನೇ. ಹೋಗು, ಸಾಯಿ ಹೋಗು, ಏನು ಮಾಡೋಕ್ಕಾಗಿಲ್ಲ ನಾವು. ಹ್ಞೂ, ಅಲ್ಲ, ಏನು ನಡೀತದೆ ಇಲ್ಲಿಂದ? ಶಿವು, ಏನಿದೆಲ್ಲ? ಅಲ್ಲ, ಏನು ಏನು ಅನ್ಕೊಂಡಿದ್ದೆ ನೀನು? 12 ಕೋಟಿಗೆ ಮಾತಾಡ್ಬಿಟ್ಟು ಈಗ ಈ ಥರ ಎಲ್ಲ ಮೋಸ ಮಾಡ್ತಾ ಇರೋದು ಸರಿ ಬರಲ್ಲ ಶಿವು. ನೋಡು, ನಂಗೆ ಕಣ್ಣು ಕಿಡ್ನಿ ಎಲ್ಲ ಬೇಕೇ ಬೇಕು. ನನ್ನ ಗರ್ಲ್ ಫ್ರೆಂಡ್ ಜೀವ ಉಳಿಸ್ಲೇಬೇಕು. ಇವಾಗ ನಂಗೆ ಸುಮ್ಮನೆ ಕೋಪ ಬರ್ಸ್ಬಿಡೆ.
ನೀವು ಸುಮ್ಮನೆ ಇರಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ನಿಮಗೆ ಕಣ್ಣು ಕಿಡ್ನಿ ತಾನೇ ಬೇಕು, ಕೊಡಿಸೋ ಜವಾಬ್ದಾರಿ ನಮ್ದು ಅಷ್ಟೇ. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಮಾತಾಡ್ತೀನಿ, ಸುಮ್ಮನಿರಿ ಸರ್. ಏಯ್ ಶಿವು, ಏನು ಏನು ಇಂದು ಜಾಸ್ತಿ ಮಾತಾಡ್ತಾ ಇದ್ಯಾ ನೀನ್? ಏಯ್, ನಿಮಗೂ ನಮಗೂ ಏನ್ ಸಂಬಂಧ ಅಂತ ಬಂದಿದೆ ಇಲ್ಲಿಗೆ? ಆ ನಮ್ಮಮ್ಮ ನಾವೇನಾದ್ರು ಮಾಡ್ಕೋತೀವಿ, ನೀನ್ ಯಾರು ಶಿವು ಕೇಳಕ್ಕೆ? ಸುಮ್ಮನೆ ಹೋದ್ರೆ ಸರಿ. ಥೂ, ನಿಮ್ಮಿಂದನೇ ನಾವು ನಮ್ಮ ಜೀವನ ಈ ತರ ಆಗಿದ್ದು. ನೀನು, ನಿಮ್ಮಮ್ಮ, ನಿಮ್ಮ ತಂಗಿಯಿಂದನೇ ನಮ್ಮ ಲೈಫ್ ಎಲ್ಲ ಹಾಳಾಗಿದ್ದು. ಮುಂಚೆ ನಾವು ಎಷ್ಟೋ ಚೆನ್ನಾಗಿದ್ವಿ. ನೀವು ಯಾವಾಗ ಬಂದು ಒಕ್ಕರಿಸ್ಕೊಂಡ್ರು ನಮ್ಮ ಮನೆಗೆ, ಅವಾಗಿಂದ ನಮ್ಮ ಮಮ್ಮಿ ನೆಮ್ಮದಿ, ನನ್ನ ನೆಮ್ಮದಿ ಎಲ್ಲ ಹಾಳಾಗೋಯ್ತು. ನಿಮ್ಮಿಂದನೇ ನಿಮ್ಮಿಂದನೇ ಎಲ್ಲ ಆಗಿರೋದು. ಈಗ ಬಾಯಿ ಮುಚ್ಕೊಂಡು ನಿಮ್ಮ ಪಾಡಿಗೆ ನೀವು ಹೋದ್ರೆ ಸರಿ, ಇದಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ಏಯ್ ಗೀತಾ, ಲೋಪರ್ ಮುಂಡೆ, ಸುಮ್ಮನೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನಿನ್ನಂತ ಮಗಳು ನಂಗೆ ಬೇಡವೇ ಬೇಡ. ನೀನ್ ಯಾರೋ ನಂಗೆ ಗೊತ್ತೇ ಇಲ್ಲ. ಶಿವು, ನಿನ್ ಕೈ ಮುಗಿತೀನಿ ಶಿವು, ಕರ್ಕೊಂಡು ಹೋಗು ಶಿವು. ಕಣ್ಣು ಕಿಡ್ನಿ ಎಲ್ಲ ಮಾರಾಟ ಮಾಡ್ತವ್ರೆ ಶಿವು, ತರಕಾರಿ ಮಾರಾಟ ಮಾಡ್ದಂಗೆ. ನನ್ನ ಜೀವ ಓದ್ತದೆ ಶಿವು.
ಏಯ್, ನಿಂಗೆ ಅಷ್ಟು ಮಾನವೀಯತೆ ಇಲ್ವಾ? ನಿಮ್ಮ ಎತ್ತೆ ತಾಯಿಗೆ ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ, ನಿಂಗೆ ಒಂಚೂರು ನಾಚಿಕೆ ಆಗಲ್ವಾ ಗೀತಾ? ಇರೋ ಇರೋ ಎಲ್ಲರೂ ಕಂಬಿಯಿಂದ ಹೋಗ್ತೀರಾ. ಏನು ಸರ್, ನಿಮಗೂ ಅಷ್ಟು ಗೊತ್ತಾಗಲ್ವಾ ಈ ಥರ ಕೆಲಸ ಮಾಡೋಕ್ಕೆ? ಏನೋ ದೊಡ್ಡ ಮನುಷ್ಯ ಥರ ಕಾಣಿಸ್ತೀರಾ. ನೋಡಪ್ಪ, ನಾವು ಎಲ್ಲ ಪೇಪರ್ಗೂ ಸೈನ್ ಹಾಕ್ಸ್ಕೊಂಡು ನಾವು ಹುಷಾರಾಗಿದ್ದೆ ಹಿಂಗೆ ಮಾಡ್ತಾ ಇರೋದು. ಏನೇ ತಪ್ಪಿದ್ರು ಅದು ಸಿಗುವುದು. ಅವನು ಏನಾದ್ರು ಮಾಡ್ಕೊಳ್ಳಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಅವ್ನು ಕಿಡ್ನಿ ಕಣ್ಣು ಕೊಡಿಸ್ತೀನಿ ಅಂತ ಹೇಳಿದ್ದಾನೆ, ಎಲ್ಲ ಪೇಪರ್ ಕೊಟ್ಟಿದ್ದೀವಿ, ಸೈನ್ ಮಾಡಿ ಕೊಟ್ಟವನೆ. ನಮಗೂ ಇದಕ್ಕೂ ಏನು ಸಂಬಂಧ? ನಮ್ಮನ್ನೆಲ್ಲ ಮಧ್ಯಕ್ಕೆ ತರಬೇಡ.
ಏನ್ ಸರ್, ಏನ್ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಏನ್ ಹಿಂಗ್ ಮಾತಾಡ್ತಾ ಇದ್ದೀರಾ ಅಂತ ಎಲ್ಲ ಶಿವ ಮೇಲೆ ಹಾಕ್ಬಿಟ್ರೆ ಪಾಪ ಅವನೇನ್ ಮಾಡ್ತಾನೆ?
ನೋಡಮ್ಮ, ತಲೆ ತಿನ್ಬೇಡ. ನಿಮ್ಮ ಹತ್ರ ಏನು ಕೆಲಸ ಆಗಲ್ಲ ಅಂತ ನಂಗೆ ಗೊತ್ತಾಗೋಯ್ತು. ಡಾಕ್ಟರ್ ನೋಡಿ, ಅದೇನೇನೈತೆ ಅದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಯಾರ್ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಎಲ್ಲ ಹೋಗ್ಲಿ. ನನ್ನ ಗರ್ಲ್ ಫ್ರೆಂಡು ಸ್ವಲ್ಪ ಅದೇನು ವಾರ್ಡಿಗೆ ಹೋಗಿ ನೋಡಿ ಸರ್, ನಾನು ಬೇರೆ ಕಡೆ ಅರೇಂಜ್ ಮಾಡ್ಕೋತೀನಿ. ಇವರಿಲ್ಲ ಅಂದರೆ ಇನ್ನೇ ಬೇರೆಯವರು, ಇವ್ರೇನಾದ್ರು ಮಾಡ್ಕೊಳ್ಳಿ, ನಂಗೇನಾಗಬೇಕು? ಸರ್ ಸರ್ ಸರ್, ಏನು ಸರ್ ನೀವು ಈ ಥರ ಕೈ ಬಿಡ್ತಾ ಇದ್ರೆ? ಅಲ್ಲೇ ಏನು ಹಿಂಗೆ ಮಾತಾಡ್ತಾ ಇದ್ದೀರ ಅಂತ ನೋಡಿ, ನಿಮ್ಮಿಂದ ನಾನು ಜೈಲ್ಗೆ ಹೋಗ್ಬೇಕೀಗ. ಇಲ್ಲ ಸರ್, ಇಲ್ಲ. ಕೆಲಸ ಎಲ್ಲ ಆವಾಗಲೇ ಆಗೋಗ್ತಿತ್ತು. ನಿನ್ನ ಹೆಂಡತಿ ಬಂದು ನಂಗೆ 17 ಬೇಕು, 20 ಬೇಕು, 1 ಲಕ್ಷ ಕೋಟಿ ಬೇಕು ಅಂತ ಎಲ್ಲ ಕೇಳ್ಕೊಂಡು ತಲೆ ತಿಂದರೆ ಹಿಂಗೆ ಆಗೋದು. ಬೇಗ ಎಲ್ಲ ಮುಗಿಸಿ ಮಾತಾಡೋದ್ಬಿಟ್ಟು ತಲೆ ತಿಂದ ಇದ್ರಾ ಅನ್ಭವಿಸಿ. ಇವಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ಹತ್ರ ಯಾರಾದರೂ ಬಂದರೆ ನನ್ನ ಹತ್ರ ಎಲ್ಲ ಪ್ರೂಫ್ ಐತೆ, ಎಲ್ಲ ತೋರಿಸ್ತೀನಿ ಅಷ್ಟೇ. ನಾನು ಹೊರಡ್ತಾ ಇದ್ದೀನಿ. ಡಾಕ್ಟರ್, ನಡೀರಿ ಬೇಗ.
ಹಾ, ಏ ಚಂದ್ರಮ್ಮ, ನಿಂದಕ್ಕೆ ಹಣೆ ಬರ ಚೆನ್ನಾಗಿತ್ತು. ನೀ ಯಾರೋ ಬಂದು ನಿನ್ನನ್ನು ಕಾಪಾಡಿಬಿಟ್ರು, ಬಚಾವಾದೆ. ಏನೇ ಗೀತಾ, ಏನೇ ನಾನು ಕಣ್ಣು ಕಿಡ್ನಿನೇ ಮಾರಿಸ್ತೀಯಾ? ಆ ಬಿಡು ಮಮ್ಮಿ, ನನ್ ಜುಟ್ಟು ಬಿಡು ಮಮ್ಮಿ. ಯಾಕೆ ಮಮ್ಮಿ? ಹಾಳಾದ್ ಲೋಪರ್ ಮುಂಡೆ, ನೀ ನನ್ನ ಮಗಳೇನೆ? ನೀ ನನ್ನ ಮಗಳಲ್ಲ ಕಳೆ. ಯಾವ್ದೋ ಯಾವ್ದೋ ದೇವ್ ಮುಂಡೆ ದೇವ್ ಮುಂಡೆ ಹುಡ್ದಂಗೆ ಬಿಟ್ಬಿಟ್ಟಲ್ಲ ನನ್ನ ಹೊಟ್ಟೆಲಿ. ತಲೆಗೆ ಬುದ್ಧಿನೂ ಇಲ್ಲ, ಚೆನ್ನಾಗಿ ಓದೂ ಇಲ್ಲ. ನನ್ನ ನನ್ನ ಜೀವನವೇ ನಿನ್ನಿಂದನೇ ಕಳೆ ಹಾಳು ಮಾಡ್ಕೊಂಡಿದ್ದು. ನನ್ನ ನ್ಯಾಯವಾಗಿ ನನ್ನ ಪಾಡಿಗೆ ನಾನು ಇದ್ದಿದ್ರೆ ನಾನು ಇಷ್ಟೊತ್ತಿಗೆ ಚೆನ್ನಾಗೇ ಇರ್ತಿದ್ದೆ. ನಿನ್ನ ಭವಿಷ್ಯ ನೋಡ್ಬೇಕು, ನಿನ್ನ ಭವಿಷ್ಯ ನೋಡ್ಬೇಕು ಅಂತ ನಾನು ಇಷ್ಟು ವರ್ಷ ತಲೆ ಕೆಡ್ಸ್ಕೊಂಡು ನನ್ನ ಜೀವನನೇ ತೆಗೆದಿದ್ಕೆ ಇವತ್ತು ಸರಿಯಾಗಿ ಮರ್ಯಾದೆ ಮಾಡ್ದೆ ಕಳೆ, ಮರ್ಯಾದೆ ಮಾಡ್ದೆ ಲೋಪರ್ ಮುಂಡೆ.
ತಗೋ ತಗೋ, ತಿನ್ನು. ನನ್ನ ಜೀವನವೇ ಹಾಳು ಮಾಡ್ತಾ ಇದ್ದಲ್ಲೇ.
ಚಿಕ್ಕಮ್ಮ, ಚಿಕ್ಕಮ್ಮ, ಬಿಡು ಚಿಕ್ಕಮ್ಮ. ಚಿಕ್ಕಮ್ಮ, ಬಿಡು ಚಿಕ್ಕಮ್ಮ. ಒಳಗೆ ಹೋಗ್ಲಿ ಬಿಡಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಲ್ಲ, ಇವಾಗ ಬುದ್ಧಿ ಕಲಿತಾರೆ ಬಿಡಿ ನೀವು.
ಇಲ್ಲ ಇಲ್ಲ, ಇವತ್ತು ಇವಳನ್ನ ಬಸ್ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಲೋಪರ ಮುಂಡೆ. ಬಿಡಪ್ಪ ಶಿವು, ಬಿಡು. ಇವಳನ್ನ ಸುಮ್ ಬಿಡಕ್ಕಿಲ್ಲ ಇವತ್ತು ನಾನು. ಮಮ್ಮಿ, ಯಾಕೆ ಮಮ್ಮಿ ಹಿಂಗೆಲ್ಲ ಆಡ್ತಾ ಇದೀಯ ನೀನು? ಅಲ್ಲ, ನಾನು ಏನ್ ಮಾಡಿದ್ದೀನಿ ಅಂತ ಶಿವು ತಾನೇ ಇದೆಲ್ಲ ಮಾಡಿದ್ದು. ನನ್ ಮೇಲೆ ಯಾಕೆ ಮಮ್ಮಿ ಹೇಳ್ತಾ ಇದೀಯಾ?
ಏಯ್, ಯಾಕೆ ಏನೆಲ್ಲ ನನ್ನ ಮೇಲೆ ಆಗ್ತಾ ಇದೆಯಾ? ಇಬ್ರು ಸೇರೆ ಮಾಡಿದ್ದು.
ಯಾಕೋ ನನ್ ಮೇಲೆ ಯಾಕ್ ಆಗ್ತಿದ್ಯಾ ಎಲ್ಲ ನೀನು? ನೀನ್ ತಾನೇ ಇದೆಲ್ಲ ಮಾಡಿದ್ದು, ಆಮೇಲೆ ಬಂದಿದ್ದು ನಾನು. ನೋಡಪ್ಪ ಶಿವು, ನೋಡು, ಆಗ್ಬೇಕಾದ್ದೆ ನಂಗಿದೆಲ್ಲ, ಇದೆಲ್ಲ ಆಗ್ಬೇಕಾದ್ದೆ ಕಣಪ್ಪ. ನಿಮ್ಮ ಅವ್ವಂಗೆ ನಾನು ಅನ್ಯಾಯ ಮಾಡಿದ್ಕೆ, ನಿಮ್ಮ ಅವ್ವನ ಪಾಪ ನಿಮ್ದು ಹೂವಿನ ಜೀವನ ಹಿಂಗೆಲ್ಲ ಆಗತ್ಕೆ ನಂಗೆ ಹಿಂಗೆಲ್ಲ ಆಗ್ಬೇಕಾದೆ. ಇನ್ಮೇಕನ ನಂಗೆ ಬುದ್ಧಿ ಬಂತು ಕಣಪ್ಪ, ಬುದ್ಧಿ ಬಂತು. ಈ ಮುಂಡೆ ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹಾಕಪ್ಪ. ಏನು ನಾಟಕ ಆಡ್ತಾಳೆ ನೋಡು, ಉಸುವಳಿ ನಾಟಕವ. ಏನೋ ಅವ್ನು ಮಾಡ್ದೆ, ನೀನು ಬಂದು ನಿಮ್ಮ ಅವ್ವನ್ ಕಾಪಾಡ್ದೇನೆ, ಕಾಪಾಡ್ದೆ ನೀನು. ನೀನು ಇನ್ನೂ ಒಂದು 5 ಕೋಟಿ ಜಾಸ್ತಿ ಬೇಕು ಅಂತ ಕೇಳ್ತಾ ಇದ್ದಲ್ಲ. ನೀನು ಎಂಥ ಕರುಗ್ಲು ಮುಂಡೆ, ನೀನು ಎಂಥ ದುಡ್ಡಿನ ಪಿಚಾಚಿ ಇರಬೇಕು ನಿಂಗೆ. ಅವ್ವಂಗಿಂತವ ನಿಂಗೆ ದುಡ್ಡೇ ಮುಖ್ಯ ಅಲ್ವಾ? ಹೋಗು ಹೋಗು ಮುಂಡೆ, ಲೋ ಪೊಲೀಸ್ ಸ್ಟೇಷನ್ಗೆ, ಜೈಲ್ನಾಗೆ ಮುದ್ದೆ ಮರಿ, ಹೋಗು ಹೋಗು.
ಚಿಕ್ಕಮ್ಮ, ಇವಾಗ ಯಾಕೆ ಹಿಂದುದಿಲ್ಲ? ಸುಮ್ಮನಿರಿ ಇವಾಗ ನೀವು. ಬುಡಿ ಅವಳು ಜುಟ್ಟು ಬಿಡಿ, ಬುಡಿ ಜುಟ್ಟೆ.
ಈ ಮುಂಡೆ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಕಿತ್ತೋದ್ ಮುಂಡೆಯ. ಯವ್ವ, ನನ್ನ ಕಣ್ಣು ಕಿಡ್ನಿ ಎಲ್ಲ ಕಿತ್ಕೊಂಡು ಮಾರ್ಬಿಡ್ತಿದ್ರಲ್ಲಪ್ಪ. ಶಿವು, ನೀನು ಬರ್ಲಿಲ್ಲ ಅಂದ್ರೆ ಏನಪ್ಪ ಗತಿ? ಏನಪ್ಪ ನನ್ನ ಗತಿ ಶಿವು?
ಅಯ್ಯೋ ಚಿಕ್ಕಮ್ಮ, ಸುಮ್ಮನೆ ಚಿಕ್ಕಮ್ಮ, ಅಳ್ಬೇಡ ಅಳ್ಬೇಡ, ಸುಮ್ಮನಿರಿ.
ಮತ್ತೆ ಏನಪ್ಪ ಮಾಡಲಿ, ಏನು ಮಾಡಲಿ? ನನ್ನ ಕಣ್ಣು ಕಿಡ್ನಿ ಎಲ್ಲ ಕಿತ್ಕೊಂಡ್ಬಿಡೋರಲ್ಲಪ್ಪ. ಒಂದು ನಿಮಿಷ ಯಾಮಾರಿದ್ರು, ನೀನು ಒಂದು ನಿಮಿಷ ಬಂದಿಲ್ಲ ಅಂದಿದ್ರು ನನ್ನ ಕತೆ ಮುಗ್ದೋಯ್ತಿತ್ತಲ್ಲ ಶಿವು. ಆಮೇಲೆ ತಾನೇ ಇವ್ರನ್ನ ನೋಡೋರೆ. ನನ್ನ ಜೀವನವೇ ನರಕ ಆಗೋದಲ್ಲಪ್ಪ, ಆಗೋಗ್ಬಿಡೋದು. ಕಣ್ ಕಾಣಲಿಲ್ಲ ಅಂದ್ರೆ ನಾನು ಇನ್ನು ಯಾಕಪ್ಪ ಬದುಕಬೇಕು? ಯಾಕೆ ಬದುಕಬೇಕಿತ್ತು ನಾನು ಶಿವು? ನಿನ್ ಋಣ ಹೆಂಗಪ್ಪ ತೀರ್ಸನೆ ನಾನು? ನಿಮಗೆಲ್ಲ ನಾನು ಅಷ್ಟೆಲ್ಲ ಅನ್ಯಾಯ ಮಾಡಿದ್ರುವೆ ನನ್ನನ್ನು ಇಂಥ ಕಷ್ಟದ ಪರಿಸ್ಥಿತಿಲೂ ಪಾರ್ ಮಾಡ್ದಲ್ಲಪ್ಪ ಶಿವು. ನಿನ್ ಕೈ ಎತ್ತಿ ಮುಗಿಬೇಕು ಶಿವು, ಕೈ ಎತ್ತಿ ಮುಗಿಬೇಕು ನಿಂಗೆ. ಭೋಜನ, ದೇವ್ರೇ,
ಅಮ್ಮೋರೇ, ಯಾಕೆ ಅಳ್ತಾ ಇದ್ದೀರಿ ನೀವು? ನಾವಿಲ್ವೇ? ನೀವೇನು ತಲೆ ಕೆಡ್ಸ್ಕೊಬೇಡಿ. ಸುಮ್ಮನಿರಿ ನೀವು, ಸುಮ್ಮನಿರಿ, ಅಳ್ಬೇಡಿ. ಓಲಿ ಆಗಿದ್ದೆಲ್ಲ ಆಗೋಯ್ತು. ಏನು ಎಲ್ಲರೂ ಕೆಟ್ಟವರಾಗೆ ಇರಲ್ಲ, ಎಲ್ಲರೂ ಒಳ್ಳೆಯರಾಗೆ ಇರಲ್ಲ. ನೀವೇನು ತಲೆ ಕೆಡ್ಸ್ಕೊಬೇಡಿ. ನಾವು ಬಂದಿಲ್ವೇ? ಮನೆ ಕರ್ಕೊಂಡು ಹೋಗ್ತೀವಿ. ಸುಮ್ಮನೆ ಬನ್ನಿ ನೀವು. ಯಾಕೆ ಬೆಂಗ್ಳೂರಿಗೆ ಪಂಗ್ಳೂರಿಗೆಲ್ಲ ಹೋಗಿದ್ದು ನೀವು? ಸುಮ್ಮನೆ ಯಜಮಾನ್ರ ಮನೇಲಿ ಇರೋದು ಬಿಟ್ಟು ನೀವು ಮಗಳು ಮಗಳು ಅಂತ ನೆಚ್ಕೊಂಡು ಹೋಗಿದ್ಕೆ ನೋಡಿ ಹೆಂಗೆ ಮಾಡಿಲ್ಲ ನಿನ್ನ ಮಗಳು ಅಂತ. ಬನ್ನಿ ನೀವು ಸುಮ್ಮನೆ, ಸುಮ್ಮನೆ ಊರಿಗೆ ಬನ್ನಿ ನೀವು. ಏನು ಒಂದು ಚಂದವಾದು ಹೇಳಿ? ಸುಮ್ಮನೆ ಜಗಳ ಕಟ್ಕೊಂಡು ಪಗ್ಲ ಕಟ್ಕೊಂಡು ಹೋದ್ರೆ ಎಷ್ಟೇ ಆದ್ರೂ ಗಂಡನ ಮನೆಗೆ ಯಾವತ್ತೂ ಮಗಳು ಮನೇಲೂ ಏನು ಇರೋಕ್ಕಾಯ್ತದೆ ಹೇಳಿ? ಯಾವತ್ತಿದ್ರೂ ಗಂಡನ ಮನೆ ಶಾಶ್ವತ. ನಿಮ್ಮೂರಲ್ಲಿ ನೀವು ಇದ್ದರೆ ಎಷ್ಟು ಮರ್ಯಾದೆ ಹೇಳಿ? ಹಿಂಗೆಲ್ಲ ಮಾಡಿಲ್ಲ ನಿಮ್ಮ ಮಗಳು ಅಂದರೆ ಯಾರನ್ನು ನಂಬ್ತಾರೆ? ಯಾರು ನಂಬಕ್ಕಿಲ್ಲ. ಸುಮ್ಮನೆ ಊರಿಗೆ ಬನ್ನಿ.
ಹ್ಞೂ ಕಣ್ ಭೋಜನ, ಬರ್ತೀನಿ ಬರ್ತೀನಿ. ಇವ್ರನ್ನ ಮೊದಲು ಈ ಮುಂಡೆ ಮಗುನ, ಮುಂಡೆ ಗಂಡನ ಜೈಲ್ಗೆ ಹಾಕ್ಸ್ರಿ. ಕಣ್ಣು ಮುಂದೆನೇ ಇವು ಮುಂಡೆ ಹಾಳಾದವು ಮುದ್ದೆ ಕಡಿಯದ ನೋಡ್ಬೇಕು, ಕಂಬಿ ಎಣ್ಸೋದು ನೋಡ್ಬೇಕು ನಾನು. ಯವ್ವ, ಇವಳು ನನ್ನ ನಿಜವಾಗ್ಲೂ ನನ್ನ ಮಗಳ ಭೋಜನ. ನೋಡು, ನಿನ್ನ ಮಕ್ಕಳು ಅವ್ರೆ ಎಂತ ಚೆನ್ನಾಗಿ ಸಾಕಿದ್ಯಾ, ಎಂತ ಚೆನ್ನಾಗಿ ನೋಡ್ಕೋತಾರೆ ನಿಮ್ಮನ್ನ. ದುಡ್ಡು ಪಡ್ಡು ಇಲ್ಲ ಅಂದ್ರೂ ಎಂತ ಚೆನ್ನಾಗಿ ನೋಡ್ಕೋತಾರೆ ಈ ಜನ ಮಕ್ಕಳು. ಇವಳು ನೋಡು ಭೋಜನ, ಇರೋಳೊಬ್ಳು ಮಗಳು ಅಂತ ನಾನು ಎಂತ ಚೆನ್ನಾಗಿ ಸಾಕಿದೆ. ಆ ನೋಡು ಭೋಜನ, ನನ್ನ ಪರಿಸ್ಥಿತಿ ಇವತ್ತು ಹೆಂಗಾಯ್ತು ನೋಡು. ಮಮ್ಮಿ ಪ್ಲೀಸ್ ಮಮ್ಮಿ, ನನ್ನ ಜೈಲಿಗೆ ಕಳಿಸ್ಬೇಡ ಮಮ್ಮಿ, ಪ್ಲೀಸ್.
ಓ ಶಿವಪ್ಪ, ಬಂದರು ಪೊಲೀಸ್ನವರು.
ಭೋಜನ, ಹಿಡ್ಕೊ ನನ್ನ ಮಗುನ, ಓಡ್ಗಿಡು ಹೋದ ನಮ್ಮಕ್ಕೆ. ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.